ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮಹಿಳೆಯ ರಹಸ್ಯ? ಇವತ್ತು ಹದಿನಾರು ಮತ್ತು ಹದಿನಾರು ಎ ಜಾಗದಲ್ಲಿ ಮತ್ತೆ ಹುಡುಕಾಟ ನಡೆಸುವ ಸಾಧ್ಯತೆ ಇದೆ. ಹದಿನಾರು ಮತ್ತು ಹದಿನಾರು ಎ ಜಾಗದಲ್ಲಿ ಹುಡುಕಾಟ ನಡೆಸುವ ಸಾಧ್ಯತೆ ಇದೆ. ಇದೇ ಜಾಗದಲ್ಲಿ ಮಹಿಳೆಯನ್ನ ಹೂತಾಕಿದ್ದೆ ಅಂತ ಹೇಳಿ ದೂರುದಾರ ಹೇಳಿದ್ದಾನೆ. ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆಯನ್ನ ಇಲ್ಲಿ ಹೂತಿದ್ದೆ ಅಂತ. ಈಗಾಗಲೇ ರತ್ನಗಿರಿ ಬೆಟ್ಟದಲ್ಲಿ ಹುಡುಕಾಟ ನಡೆದಿತ್ತು. ಈಗ ಮತ್ತೆ ಅದೇ ಜಾಗದಲ್ಲಿ ಹುಡುಕಾಟ ನಡೆಸುವಂತ ಸಾಧ್ಯತೆ ಇದೆ. ಒಟ್ನಲ್ಲಿ ಕೇರಳ ಮಹಿಳೆಯ ಕಳೆಬರ ಇಲ್ಲಿ ಪತ್ತೆ ಆಗಬಹುದಾ? ಇವತ್ತು ಹದಿನಾರು ಮತ್ತು ಹದಿನಾರು ಹೇ ಹದಿನಾರು ಎ ಜಾಗದಲ್ಲಿ ನಡೀತಾ ಇರುವಂಥ ಉತ್ಖನನದ ವೇಳೆ ಕೇರಳದಲ್ಲಿ ನಾಪತ್ತೆಯಾಗಿದ್ಲು ಅಂತ ಹೇಳಲಾಗ್ತಾ ಇದ್ದಿಲ್ಲ, ಆಕೆಯನ್ನು ನಾನು ಇಲ್ಲೇ ಹೂತಿದ್ದೇನೆ ಅಂತ ಹೇಳಿ ಆತ ನಿಖರವಾಗಿ ಹೇಳ್ತಾ ಇದ್ದಾನೆ. ಈಗಾಗಲೇ ಒಂದು ಸುತ್ತಿನ ಹುಡುಕಾಟದ ಪ್ರಕ್ರಿಯೆ ಮುಗಿದಿತ್ತು, ಆದರೆ ಯಾವ ಕಾರಣಕ್ಕೂ ಕೂಡ ಕಳೆಬರ ಪತ್ತೆ ಆಗಿರಲಿಲ್ಲ. ಈಗ ಮತ್ತೊಮ್ಮೆ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಕಾಶ್, ಗಮನಿಸ್ತಾ ಇದ್ದೀವಿ, ಆತ ಹೇಳಿದ ಕಡೆಗಳೆಲ್ಲವೂ ಕೂಡ ಉತ್ಖನನ ನಡೆದಿದೆ. ಕೆಲ ಜಾಗಗಳಲ್ಲಿ ಸಿಕ್ಕಿದ್ದಾವೆ, ಹಲವು ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ. ಇದೀಗ ಜಿ ಪಿ ಆರ್ ಬಳಕೆ ಹೇಗೆ ಪ್ರಾತ್ಯಕ್ಷಿತೆ ಅಂತ ಹೇಳಿದ್ರೆ, ಇವತ್ತೊಂದು ಪ್ರಯೋಗ ಮಾಡ್ತಾರೆ ಅಂತ ಹೇಳಿದ್ರೆ ಆ ನಿಖರವಾದ ಜಾಗಗಳನ್ನು ಏನಾದ್ರು ಗುರುತಿಸಿದ್ದಾರಾ? ಒಂದು ವೇಳೆ ಇದನ್ನ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡೋದಾದರೆ ಯಾವತ್ತಿನಿಂದ ಅದು ಶುರುವಾಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ಕೇರಳದ ಮಹಿಳೆಯ ರಹಸ್ಯ ಇವತ್ತು ಬಯಲಾಗುತ್ತಾ, ಏನ್ ಕತೆ?
ದಶರಥ್, ಮೊದಲನೇದಾಗಿ ಪಾಯಿಂಟ್ ನಂಬರ್ ಹದಿನಾರು ಪಾಯಿಂಟ್ ನಂಬರ್ ಹದಿನಾರು ಎ ಆ ವಿಚಾರಕ್ಕೆ ಬಂದುಬಿಡ್ತೀನಿ. ಯಾಕಂದರೆ ಪಾಯಿಂಟ್ ನಂಬರ್ ಹದಿನಾರು ಪಾಯಿಂಟ್ ನಂಬರ್ ಹದಿನಾರು ಎ ಅಲ್ಲಿ ಸಾಕಷ್ಟು ಬಹಳ ಮುಖ್ಯವಾದಂತಹ ಒಂದು ವಿಚಾರವನ್ನು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ದೂರುದಾರ ಅನಾಮಿಕ ಏನಿದ್ದಾನೆ ಆತ ಕೂಡ ಹೇಳಿದ್ದಂಥದ್ದು. ಯಾಕಂದರೆ ಕೇರಳ ಮಹಿಳೆಯನ್ನು ಅಲ್ಲಿ ಹೂತಿಟ್ಟಿದ್ದಾಗಿ ಹೇಳಿದ್ದಾರೆ ಅನ್ನುವ ವಿಚಾರಣೆಯನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಆದರೆ ನಿನ್ನೆ ನಿನ್ನೆ ಒಂದಿಷ್ಟು ಭಾನುವಾರ ರಜೆ ಇರುತ್ತೆ. ಆದರೆ ಇಮಿಡಿಯೇಟ್ ಮಧ್ಯಾಹ್ನದ ನಂತರ ಆತನನ್ನು ಅದೇ ಸ್ಪಾಟ್ಗೆ ರತ್ನಗಿರಿ ಏನು ಬೆಟ್ಟ ಏನಿದೆ ಆ ಬಳಿ ಕೂಡ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಮೊದಲು ಹದಿನಾರನೇ ಪಾಯಿಂಟ್ನಲ್ಲಿ ಅಗಿತಾರೆ, ಹದಿನಾರನೇ ಪಾಯಿಂಟ್ನಲ್ಲಿ ಏನೂ ಕೂಡ ಸಿಗೋದಿಲ್ಲ. ನೆಕ್ಸ್ಟು ಹದಿನಾರು ಎ ತಡ್ಕಾಡ್ತಾರೆ, ಅಲ್ಲೂ ಕೂಡ ಏನೂ ಸಿಗೋದಿಲ್ಲ. ಆದರೆ ಸಂಜೆವರೆಗೂ ಕೂಡ ಏನು ಶೋಧ ಕಾರ್ಯವನ್ನು ನಡೆಸಿ ಬರಿಗೈಯಲ್ಲಿ ವಾಪಸ್ ಹೋಗ್ತಾರೆ. ಇದು ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳಿಗೆ ತಲೆನೋವಾಗಿರ್ತಕ್ಕಂತಹ ಕೆಲಸ ಆಗಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಅನಾಮಿಕ ಯಾವ್ಯಾವ ಪಾಯಿಂಟ್ ತೋರಿಸ್ತಾ ಇದ್ದಾರೆ ಆ ಭಾಗದಲ್ಲಿ ಎಲ್ಲವೂ ಎಲ್ಲವನ್ನೂ ಕೂಡ ಇವರು ಶೋಧ ಕಾರ್ಯವನ್ನು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಿರುವಂಥದ್ದು. ಅಲ್ಲಿ ಒಂದು ಹೊಸ ಇದು ಕೇಳಿ ಬರ್ತಾ ಇರುವಂಥದ್ದು ಏನು ಅಂತಂದರೆ ಪಾಯಿಂಟ್ ನಂಬರ್ ಹದಿನಾರು ಎ ಪಾಯಿಂಟ್ ನಂಬರ್ ಹದಿನಾರು ಅಲ್ಲಿ ಒಂದಿಷ್ಟು ಮಣ್ಣನ್ನು ಸುರಿದಿದ್ದಾರೆ. ಹಾಗಾಗಿ ಸಾಕಷ್ಟು ಆಳವಾಗಿದೆ. ಇವರು ಕೇವಲ ಒಂದು ಐದರಿಂದ ಆರು ಅಡಿ ಗುಂಡಿಯನ್ನು ಮಾತ್ರ ತೆಗೆದಿರುವಂಥದ್ದು, ಜೊತೆಗೆ ಮಣ್ಣು ಸುರಿದಿದ್ದಾರೆ ಅನ್ನುವ ಆರೋಪವನ್ನು ಕೂಡ ಈಗ ಸದ್ಯಕ್ಕೆ ಅನಾಮಿಕನ ಕಡೆಯವರು ಆ ವಕೀಲರು ಒಂದು ಪ್ರೆಸ್ ನೋಟನ್ನು ಕೂಡ ಈಗಾಗಲೇ ರಿಲೀಸ್ ಮಾಡಿದ್ದಾರೆ. ಆದರೆ ಇದು ಒಂದು ಕಡೆ ಆದರೆ ಇದರಲ್ಲಿ ಸಾಕಷ್ಟು ಹೇಳ್ತಾ ಇದ್ರು, ಎಲ್ಲೋ ಒಂದು ಕಡೆ ಕೇರಳ ಮಹಿಳೆಯನ್ನು ಹೂತಿಟ್ಟಿದ್ದಂತಹ ಪ್ರಕರಣ ಏನಾದರೂ ಇದಾಗಿದೆಯಾ, ಆ ಥರದ ಮತ್ತೆ ಏನಾದರೂ ಅಲ್ಲಿ ಶೋಧ ಕಾರ್ಯವನ್ನು ಮುಂದುವರಿಸ್ತಾರ, ಹದಿನಾರು ಆಯಿತು, ಹದಿನಾರು ಎ, ಹದಿನಾರು ನಂತರ ಹದಿನಾರು ಬಿ ಅಥವಾ ಸಿ ಏನಾದರೂ ಈ ರೀತಿಯಾದಂತಹ ಗುರುತು ಮಾಡಿ ಶೋಧ ಕಾರ್ಯವನ್ನು ಮುಂದುವರಿಸ್ತಾರ ಅನ್ನೋದನ್ನು ಕಾದು ನೋಡಬೇಕು. ಇದು ನಾನು ರತ್ನಗಿರಿ ಬೆಟ್ಟದ ಬಗ್ಗೆ ಹೇಳಿದ್ದು. ಇನ್ನು ನೀವು ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೇಳಿದರೆ, ಅಂದರೆ ಜಿ ಪಿ ಆರ್ ಬರುವಂತಹ ಸಾಧ್ಯತೆ ಇದೆಯಾ ಅಂತ. ಜಿ ಪಿ ಆರ್ ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಈಗಾಗಲೇ ಇರುವಂಥದ್ದು. ಏನು ಡಿ ಐ ಜಿ ಅನುಚೇತ್ ಅವರು ಏನಿದ್ದಾರೆ ಅವರ ಮಾರ್ಗದರ್ಶನದಂತೆ ಈಗಾಗಲೇ ಡೆಮೋ ಮಾಡಿ ನಂತರದಲ್ಲಿ ಅದನ್ನು ಧರ್ಮಸ್ಥಳಕ್ಕೆ ತೆಗೆದುಕೊಂಡು ಬರ್ತಾರೆ. ಬಂದ ನಂತರ ಶೋಧ ಕಾರ್ಯ ಮತ್ತಷ್ಟು ಚುರುಕಾಗುವಂತಹ ಸಾಧ್ಯತೆಗಳು ಕೂಡ ಈಗಾಗಲೇ ಇರುವಂತಹ ಮಾಹಿತಿ ಇದೆ ಅನ್ನೋದು ಈಗಾಗಲೇ ಟಿ ವಿ ಫೈವ್ಗೆ ಗೊತ್ತಾಗಿರುವಂಥದ್ದು. ಒಂದು ಈಗಾಗಲೇ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯ ಮುಂದೆ ಇದ್ದೀವಿ. ಸಾಕಷ್ಟು ಬೆಳಗ್ಗೆಯಿಂದಲೂ ಒಂದಿಷ್ಟು ಇಲ್ಲಿ ಮಹತ್ವದ ಬೆಳವಣಿಗೆಗಳು ಕೂಡ ಈಗಾಗಲೇ ಬೆಳ್ತಂಗಡಿ ಕಚೇರಿಯ ಮುಂದೆ ಆಗ್ತಾ ಇರುವಂಥದ್ದು. ಮಧ್ಯಾಹ್ನದ ಊಟದ ನಂತರ ಮತ್ತೆ ಇದೇ ಅನಾಮಿಕನನ್ನು ಕರೆ ಕರೆದುಕೊಂಡು ಈಗಾಗಲೇ ಇಲ್ಲಿಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಕೂಡ ಈ ಬೆಳ್ತಂಗಡಿ ಠಾಣೆಗೆ ಬಂದಿದ್ದಾರೆ. ಒಂದು ಪ್ರಮುಖವಾದಂತಹ ವಿಚಾರವನ್ನು ಕೇಳ್ತಾ ಇರುವಂಥದ್ದು ಏನು ಅಂದರೆ, ಇಲ್ಲಿವರೆಗೆ ಹನ್ನೆರಡು ದಿನ ಏನು ನೀವು ಕೆಲಸ ಮಾಡಿದ್ರಿ, ಅಂದರೆ ಏನು ತನಿಖೆಯನ್ನು ಮಾಡಿದ್ರಿ, ಆ ವರದಿಯನ್ನು ಒಂದಿಷ್ಟು ಕೇಳ್ತಾ ಇದ್ದಾರೆ. ಅದನ್ನು ಅವರಿಗೆ ಎಸ್ ಐ ಟಿ ಅಧಿಕಾರಿಗಳು ಹೇಗೆಲ್ಲ ನೀಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಇದೆಲ್ಲ ಆದಮೇಲೆ ಈಗ ಪ್ರಯೋಗಾಲಯ ವಿಧಿವಿಜ್ಞಾನ ತಜ್ಞರು ಕೂಡ ಆಗಮಿಸಿದ್ದಾರೆ, ಅರಣ್ಯ ಇಲಾಖೆಯವರು ಆಗಮಿಸಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳು ಬೀಡು ಬಿಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಅನಾಮಿಕನಿಗೆ ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ಕೂಡ ಹೆಚ್ಚಿಸಿರುವಂಥದ್ದು. ಈಗ ನಮಗೆ ಬಂದಂತಹ ಮಾಹಿತಿಯ ಪ್ರಕಾರ ಎ ಸಿ ಸ್ಟೆಲ್ಲಾ ವರ್ಗೀಸ್ ಏನಿದ್ದಾರೆ ಅವರು ಕಾರ್ಯಾಚರಣೆಯನ್ನು ಇವತ್ತು ಮಾಡ್ತೀವಿ ಅನ್ನುವ ಮಾಹಿತಿಯನ್ನು ಹೇಳಿರುವಂಥದ್ದು. ಎಸ್ ಐ ಟಿ ಕಚೇರಿಗೆ ಒಂದು ಹನ್ನೊಂದುವರೆಗೆ ಆಗಮಿಸಿದಂತಹ ಎ ಸಿ ಸ್ಟೆಲ್ಲಾ ವರ್ಗೀಸರ್ ಅವರು ಈಗ ಮತ್ತೆ ಆ ತಾಲೂಕು ಆಡಳಿತ ಸೌಧಕ್ಕೆ ಅವರು ಹೋಗಿರುವಂಥದ್ದು. ಅಂದರೆ ಮೋಸ್ಟ್ಲಿ ಬಹುತೇಕ ಊಟ ಆದಮೇಲೆ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಈಗಾಗಲೇ ಇರುವಂಥದ್ದು. ಬೆಳ್ತಂಗಡಿ ಎಸ್ ಐ ಟಿಯ ಕಚೇರಿ ಮುಂದೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ದೂರುದಾರ ಎರಡನೇ ದೂರುದಾರ ಜಯಂತ್ ಏನಿದ್ದಾರೆ ಅವರು ಕೂಡ ಮತ್ತೊಂದು ದೂರನ್ನು ನೀಡಲಿಕ್ಕೆ ಇಲ್ಲಿ ಬಂದಿರುವಂಥದ್ದು. ನನ್ನ ಮೇಲೆ ಸಾಕಷ್ಟು ಬೆದರಿಕೆ ಹಾಕ್ತಾ ಇದ್ದಾರೆ, ಹಾಗಾಗಿ ಆ ವಿಚಾರವಾಗಿ ಎಸ್ ಐ ಟಿ ಕಚೇರಿಗೆ ದೂರು ನೀಡಲಿಕ್ಕೆ ಬಂದಿದ್ದೇನೆ ಅನ್ನುವ ಮಾಹಿತಿಯನ್ನು ಸ್ವತಃ ಮಾಧ್ಯಮಗಳಿಗೆ ಜಯಂತ್ ಹಂಚಿಕೊಂಡಿರುವಂಥದ್ದು. ಅದು ಒಂದಾದರೆ ಇನ್ನೂ ಒಂದು ಪ್ರಕರಣ ಕೂಡ ಈಗಾಗಲೇ ಎಸ್ ಐ ಟಿ ಕಚೇರಿಗೆ ಬಂದಿದೆ. ಅದನ್ನು ಎಸ್ ಐ ಟಿ ಕಚೇರಿ ಅಧಿಕಾರಿಗಳು ಈಗಾಗಲೇ ಸಾಕಷ್ಟು ಪರಿಶೀಲನೆಯನ್ನು ಮಾಡುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಎಸ್ ಪಿ ಅವರು ಕೂಡ ಎಸ್ ಐ ಟಿ ಕಚೇರಿಗೆ ಬಂದಿರುವಂಥದ್ದು. ಸಾಕಷ್ಟು ಬೆಳಗ್ಗೆಯಿಂದಲೂ ಇದರ ಇದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಬಹಳ ಮುಖ್ಯವಾಗಿ ಸಾಕಷ್ಟು ತನಿಖೆ ಚುರುಕಾಗ್ತಾ ಇರುವಂಥದ್ದು. ಎಲ್ಲ ವರದಿಗಳನ್ನು ಹನ್ನೆರಡು ದಿನದ ವರದಿಗಳನ್ನು ಕೂಡ ತರಿಸ್ಕೊಂಡಿದ್ದಾರೆ. ಹಿರಿಯ ಅಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ, ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಳ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂಥದ್ದು. ಯಾಕಂದರೆ ಅಕಸ್ಮಾತ್ ಇವತ್ತೇನಾದರೂ ಏನು ಜ ಜಿ ಪಿ ಆರ್ ಏನಾದರೂ ಆಧುನಿಕ ತಂತ್ರಜ್ಞಾನ ಇದೆಯಲ್ಲ, ಅದೇನಾದರೂ ಬಂದರೆ ತನಿಖೆಯನ್ನು ಮತ್ತಷ್ಟು ಚುರುಕುಗೊಳಿಸಬೇಕಾಗತ್ತೆ. ಈ ಹನ್ನೆರಡು ದಿನ ಮಾಡಿದಂತಹ ವರದಿ ಏನಿದೆ ಅದನ್ನು ಕೂಡ ಏನಾದರೂ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಬಟ್ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ಏನು ಆಧುನಿಕ ಯಂತ್ರೋಪಕರಣ ಬಂದಿದ್ದೇ ಆದರೆ, ಬರುತ್ತೆ ಅಂತ ಹೇಳಿದ್ದಾರೆ, ಆದರೆ ಅದು ಬಂದಿದ್ದೇ ಆದರೆ ಸಾಕಷ್ಟು ಚುರುಕುಗೊಳ್ಳುವಂತಹ ಎಲ್ಲ ಸಾಧ್ಯತೆಗಳಿದೆ. ಅಕಸ್ಮಾತ್ ಏನಾದರೂ ನಾಳೆಯಿಂದ ಜಿ ಪಿ ಆರ್ ಅನ್ನು ಬಳಸ್ತಾರ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಈಗಾಗಲೇ ಪಾಯಿಂಟ್ ನಂಬರ್ ಹದಿನ ಹದಿಮೂರು ಎಲ್ಲವನ್ನು ಕೂಡ ಒಂದರಿಂದ ಹದಿಮೂರರವರೆಗೆ ಪಾಯಿಂಟ್ ನಂಬರ್ ಮಾಡಿ ನಂತರದಲ್ಲಿ ಇವರು ಪಾಯಿಂಟ್ ನಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು, ಹದಿನಾರು ಎ ಮಾಡಿದರು. ಪಾಯಿಂಟ್ ನಂಬರ್ ಹದಿಮೂರನ್ನು ಹಾಗೆ ಬಿಟ್ಟಿದ್ರು. ಅಲ್ಲಿ ಒಂದಿಷ್ಟು ತಾಂತ್ರಿಕ ಕಾರಣಗಳಿತ್ತು. ನೇತ್ರಾವತಿ ಸ್ನಾನಘಟ್ಟ ಜೊತೆಗೆ ವಿದ್ಯುತ್ ಇಲಾಖೆಯವ್ರದ್ದು ಮೆಸ್ಕಾಂ ಅಧಿಕಾರಿಗಳ ಒಂದು ಪರ್ಮಿಷನ್ ಪಡಿಬೇಕಿತ್ತು. ಈಗ ಎಲ್ಲವನ್ನೂ ಕೂಡ ತೆಗೆದುಕೊಂಡಿದ್ದಾರೆ. ಓನ್ಲಿ ಕೇವಲ ಜಿ ಪಿ ಆರ್ ಬರಲಿಕ್ಕೆ ಅದನ್ನು ಬಂದರೆ ಏನು ತನಿಖೆ ಮತ್ತಷ್ಟು ಚುರುಕುಗೊಳ್ಳುವಂತಹ ಸಾಧ್ಯತೆ ಇದೆ. Dasharath.
Yes, thank you Prakash ನಿಮ್ಮೆಲ್ಲ ಮಾಹಿತಿಗೆ.